Hi friends, welcome back to my channel. ಬನ್ನಿ ಇವತ್ತು ಸಿಂಪಲಾಗಿ ಹಾಗೆ ಈಸಿಯಾಗಿ ಇನ್ಸ್ಟೆಂಟಾಗಿ ಗರಿ ಗರಿಯಾದಂತಹ ಚಕ್ಲಿನ ಹೇಗೆ ಮಾಡ್ಕೊಳ್ಳೋದು ಅಂತ ಸುಲಭವಾಗಿ ಹೇಳ್ಕೊಡ್ತೀನಿ. ಈ ರೆಸಿಪಿ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಬನ್ನಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೋಸ್ಕರ ನಾನಿಲ್ಲಿ ಬಳಸ್ತಿರೋವಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಈ ಲೋಟದ ಅಳತೆ ಪ್ರಕಾರ ಹೇಳ್ತಾ ಇದ್ದೀನಿ ನಿಮಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ನೀವು ಯಾವುದಾದ್ರೂ ಒಂದು ಲೋಟ ಅಥವಾ ಬಟ್ಲನ ಅಳತೆಯಾಗಿ ಇಟ್ಕೊಂಡು ಅದೇ ಪ್ರಕಾರ ತಗೊಳ್ತಾ ಬನ್ನಿ. ನಾನಿಲ್ಲಿ ಈ ಲೋಟದ ಅಳತೆಯಲ್ಲಿ ನಾಲ್ಕು ಲೋಟದಷ್ಟು ಸೊಸೈಟಿ ಅಕ್ಕಿ ಅಂತಾರಲ್ಲ, ಸ್ಟೋರ್ ಅಕ್ಕಿ, ಅದನ್ನು ತೊಗೊಂಡಿದ್ದೀನಿ. ಇದೇ ಲೋಟದ ಅಳತೆಯಲ್ಲಿ ಒಂದು ಲೋಟದಷ್ಟು ಹುರುಗಡಲೆ, ಅರ್ಧ ಲೋಟದಷ್ಟು ಹೆಸರು ಬೇಳೆ, ಹಾಗೆ ಕಾಲು ಲೋಟದಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಇಪ್ಪತ್ತು ಮೆಣಸು ತೊಗೊಂಡಿದ್ದೀನಿ, ಕಾಳು ಮೆಣಸು. ಹಾಗೆ ನೀವು ಇದಕ್ಕೆ ಬೇಕಾದರೆ ಒಣಮೆಣಸಿನ್ಕಾಯಿನ ಬಳಸ್ಕೋಬಹುದು, ಆದರೆ ನಾನಿಲ್ಲಿ ಖಾರ ಪುಡಿನ ಬಳಸ್ತಾ ಇದ್ದೀನಿ. ನಿಮಗೆ ಅನುಕೂಲ ಹೇಗಾಗುತ್ತೆ ಹಾಗೆ. ಒಣಮೆಣಸಿನ್ಕಾಯಿನ ಬಳಸ್ತೀರಾ ಅಂತ ಹೇಳಿದ್ರೆ ನೀವು ಈಗಲೇ ಅದನ್ನು ಅಂದರೆ ಮಿಕ್ಸಿ ಮಾಡ್ಕೊಂಡು ಬರಬೇಕಾಗತ್ತೆ. ಅಂತೇಳಿದ್ರೆ ನೀವು ಮಿಲ್ಲಿಗೆ ಕೊಟ್ಟು ಆ ಅಕ್ಕಿಯನ್ನೆಲ್ಲ ಆ್ಯಕ್ಚುಲಿ ಮಿಲ್ ಮಾಡಿಸ್ಕೋಬೇಕು ಅಂತೇಳಿದ್ರೆ ಹೇಗೆ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ನೀವು ಒಣಮೆಣಸಿನ್ಕಾಯಿನ ಮಿಲ್ ಮಾಡಿಸ್ಕೋಬೇಕಾಗತ್ತೆ. ನೀವು ಖಾರ ಪುಡಿ ಬಳಸ್ತೀರಾ ಅಂತೇಳಿದ್ರೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಈಗ ಸದ್ಯಕ್ಕೆ ಸಾಕು. ಆಮೇಲೆ ನಾವು ಕಲಿಸ್ಕೊಳ್ಳುವಾಗ ಉಪ್ಪು ಮತ್ತು ಖಾರ ಪುಡಿ ಬೇಕಾಗುತ್ತೆ ಅಷ್ಟೇ. ಅದು ಹೇಗೆ ಅಂತ ನಾನು ಆಮೇಲೆ ಹೇಳ್ತೀನಿ. ಈಗ ಆ್ಯಕ್ಚುಲಿ ನಾವು ಫಸ್ಟ್ ಈ ಅಕ್ಕಿನ ಹುರ್ಕೋಬೇಕು. ಕಂದು ಬಣ್ಣ ಬರೋವರೆಗೆ ಅಕ್ಕಿನ ಹುರ್ಕೋಬೇಕು. ಹಾಗೆ ಕಡಲೆನ ಹುರ್ಕೊಳ್ಳೋದು ಬೇಡ. ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆನೂ ಕೂಡ ಅಷ್ಟೇ ಲೈಟಾಗಿ ಹುರ್ಕೋಬೇಕಾಗತ್ತೆ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈಗ ಫ್ಲೇಮ್ನ ಆನ್ ಮಾಡಿಕೊಂಡು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಹಾಗೆ ನಾವಿಲ್ಲಿ ಒಟ್ಟಿಗೆ ಇಷ್ಟು ಅಕ್ಕಿನ ಹುರಿಯೋಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ನಾಲ್ಕು ಲೋಟದಷ್ಟಿದೆ. ನಾನು ಒಂದೊಂದೇ ಲೋಟದ ಅಕ್ಕಿಯನ್ನ ಹುರ್ಕೊಳ್ತಾ ಬರ್ತೇನೆ. ಇಲ್ಲಿ ನೋಡಿ, ನಾನು ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಲ್ಲ, ಅದನ್ನು ಫಸ್ಟ್ ಹುರ್ಕೊಳ್ಳೋಣ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಅಕ್ಕಿನ ಹುರ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಹುರ್ಕೋಬೇಡಿ. ಹೀಗೆ ಕೈ ಬಿಡದಾಗೆ ನಿಧಾನಕ್ಕೆ ಹುರ್ಕೊಳ್ತಾನೆ ಇರಿ. ಅಕ್ಕಿ ಕಲರ್ ಚೇಂಜ್ ಆಗಬೇಕು. ಹಾಗೆ ಅದನ್ನು ನೀವು ಬಾಯಲ್ಲಿಟ್ಟು ಅಕ್ಕಿನ ಕಡಿದ್ರೆ ಅದು ಕಟುಮ್ ಅಂತ ಹಾಗೆ ಕಟ್ಟಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸುಮಾರು ರೀತಿಯಲ್ಲಿ ಚಕ್ಲಿನ ಮಾಡ್ಬೋದು. ಅದರಲ್ಲಿ ಇದು ಒಂದು ಮೆಥಡು, ಅಂದರೆ ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳ್ಳುವಂತಹ ರೆಸಿಪಿ ಇದು. ನೀವು ಈ ಥರ ಮಾಡಿ ಹಿಟ್ಟನ್ನು ಮಾಡಿ ಇಟ್ಕೊಂಡೆ ಯಾವಾಗ ಬೇಕೋ ನಿಮಗೆ chakli ತಿನ್ನಬೇಕು ಅನಿಸುತ್ತೋ ಆವಾಗ ಚಕ್ಲಿನ ಮಾಡ್ಕೋಬೋದು.
ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ನಾನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಹಾಗೆ ಮಿಕ್ಕಂತಹ ಮೂರು ಲೋಟದ ಅಕ್ಕಿನೂ ಅಷ್ಟೇ ನಾನು ಇದೇ ರೀತಿ ಹುರ್ಕೊಂಡು ಬರ್ತೇನೆ. ಅಕ್ಕಿ ಪೂರ್ತಿ ಹುರ್ಕೊಂಡಾಯ್ತು. ಈಗ ನಾನಿಲ್ಲಿ ಹೆಸರು ಬೇಳೆ ತಗೊಂಡಿದ್ನಲ್ಲ, ಈಗ ಇಲ್ಲಿ ಹೆಸರು ಬೇಳೆ ತಗೊಂಡಿದ್ನಲ್ಲ ಅರ್ಧ ಕಪ್ಪು, ಇದನ್ನ ಇದೇ ಪ್ಯಾನ್ಗೆ ಹಾಕಿ ಲೈಟಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ ಇದು. ನೀವು ಬೇರೆ ಬೇರೆ ಥರ ಚಕ್ಲಿ ಮಾಡಿ ಟ್ರೈ ಮಾಡಿರ್ತೀರಲ್ಲ, ಈ ಥರ ನಾನು ಹೇಳೋ ಥರ ಒಂದ್ಸಲ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಹೆಸರು ಬೇಳೆ ಇಷ್ಟ ಆದರೆ ಸಾಕಾಗುತ್ತೆ. ಇದನ್ನು ಅಷ್ಟೇ ಅಕ್ಕಿ ಎಲ್ಲ ಹಾಕಿದ್ದೀನಲ್ಲ ಅದೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಹೀಗೆ ನಾವು ಉದ್ದಿನ ಬೇಳೆ ಇಟ್ಕೊಂಡಿದ್ವಲ್ಲ ಕಾಲು ಲೋಟದಷ್ಟು, ಅದನ್ನು ಹಾಕೊಂಡು ಲೈಟಾಗಿ ಹುರ್ಕೋಬೇಕು. ಇದು ಅಷ್ಟೇ ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಆದರೆ ಸಾಕಾಗುತ್ತೆ. ಇದನ್ನು ಅಷ್ಟೇ ಅಕ್ಕಿ ಹೆಸರು ಬೇಳೆ ಹಾಕಿದೀವಲ್ಲ ಅದೇ ಪಾತ್ರೆಗೆ ಹಾಕೊಳ್ತೀನಿ. ಇದೆಲ್ಲ ಕಂಪ್ಲೀಟ್ ತಣ್ಣಗಾಗಬೇಕು. ಈಗ ಇದರಲ್ಲಿ ನಾನು ನಾಲ್ಕು ಲೋಟದಷ್ಟು ಅಕ್ಕಿ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆನ ಹುರಿದು ಹೀಗೆ ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಕು. ಹಾಗೆ ನಾನಿಲ್ಲಿ ಒಂದು ಲೋಟದಷ್ಟು ಹುರ್ಗಡ್ಲೆ ಹಾಕಿದ್ದೀನಲ್ಲ, ಇದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಕಾಳು ಮೆಣಸು ಕೂಡ ಅಷ್ಟೇ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನ ಮಿಲ್ಲಿಗೆ ಕೊಡ್ತೀನಿ. ಆಮೇಲೆ ನಾನು ಚಕ್ಲಿನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ನೋಡಿ, ನಾನು ಆಗಲೇ ತೋರಿಸಿದ್ನಲ್ಲ ಅಕ್ಕಿ ಎಲ್ಲ ಹುರಿದಿಟ್ಟಿದ್ವಲ್ಲ, ಅದನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಬಟ್ ಇಷ್ಟೇ ಇಷ್ಟೆಲ್ಲ ತುಂಬಾ ಇತ್ತು. ನಾನೀಗ ನಿಮಗೆ ತೋರ್ಸೋಕ್ಕೋಸ್ಕರ ಇಷ್ಟೇ ಇಷ್ಟು ಹಿಟ್ಟಲ್ಲಿ ನಿಮಗೆ ಚಕ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಅಂದರೆ ಗ್ರೈಂಡ್ ಮಾಡಲಿಕ್ಕೆ ಹಾಕೋಬರ್ಬೋದು. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಇದೆರಡು ನೀವು ರುಚಿ ನೋಡಿ ಹಾಕೋಬೇಕಾಗತ್ತೆ. ಹಾಗೆ ಇಲ್ಲಿ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಥರ ಹಿಟ್ಟು ಮಾಡಿಟ್ಕೊಂಡ್ರೆ ಎಷ್ಟು ದಿನ ಆದರೂ ಇರುತ್ತೆ. ಈಗ ಇನ್ಸ್ಟೆಂಟಾಗಿ ನೀವು ಖಾರ ಪುಡಿ, ಉಪ್ಪು ಮತ್ತು ಜೀರಿಗೆ ಹಾಕ್ಕೊಂಡು ಇಮಿಡಿಯೇಟಾಗಿ ಯಾವಾಗ ಬೇಕಾವಾಗ ಚಕ್ಲಿನ ಮಾಡ್ಕೋಬೋದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಬಾಣಲೆಲಿ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಒಂದು ಸೌಟಷ್ಟು ಇದಕ್ಕೆ ಬಿಸಿ ಬಿಸಿ ಎಣ್ಣೆ ಹಾಕೋಬೇಕಾಗತ್ತೆ.
ಈಗ ನೋಡಿ, ಇದಕ್ಕೆ ನಾನು ಕಾದಿರುವಂತಹ ಬಿಸಿ ಬಿಸಿ ಎಣ್ಣೆನ ಒಂದು ಸೌಟಷ್ಟು ಹಾಕ್ಕೊಳ್ತೀನಿ. ನೋಡಿ, ಎಣ್ಣೆ ಹೀಗೆ ಚೆನ್ನಾಗಿ ಕಾದಿರಬೇಕು. ನೀವು ಹಾಕಿದ ತಕ್ಷಣ ಹೀಗೆ ನೋಡಿ ನೊರೆ ನೊರೆ ಎಲ್ಲ ಬರಬೇಕು. ಇದನ್ನು ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ಕೈಯಲ್ಲಿ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಎಣ್ಣೆ ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ಹೀಗೆ ಒಂದು ಸ್ಪ್ಯಾಚುಲ ಏನಾದರೂ ಬಳಸಿ ನೀವು ಹೀಗೆ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಎಣ್ಣೆ ತಣ್ಣಗಾಗಿರುತ್ತಲ್ಲ, ಈಗ ನೀವು ಕೈಯಲ್ಲಿ ನೀಟಾಗಿ ಫಸ್ಟ್ ಕಲಿಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂತ ಕಲಿಸ್ಕೋಬೇಕು. ನೋಡಿ, ಈಗ ಇಷ್ಟು ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕೆಳಗಡೆಗೆ ಎಣ್ಣೆ ಹಾಕೊಳ್ಳೋಣ, ಹಿಟ್ಟು ಅಂಟಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ಇದ್ರ ಸುತ್ತನೂ ಅಷ್ಟೇ ಸ್ವಲ್ಪ ಈಗ ಎಣ್ಣೆನ ಸವರ್ಕೋಬೇಕು. ನೋಡಿ, ಫಸ್ಟಿಗೆ ಥ್ರೆಡಿಂಗ್ ಲಾಕ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಹಿಟ್ಟನ್ನು ತಗೊಂಡು ಇದರೊಳಗೆ ಎಷ್ಟು ಹಿಟ್ಸುತ್ತೋ ಅಷ್ಟನ್ನು ಇದರೊಳಗೆ ಫಿಲ್ ಮಾಡ್ಕೊಳ್ಳಿ. ಇಷ್ಟೇ ಹಾಕ್ಕೊಳ್ಳಿ, ಇಲ್ಲ ಪ್ರೆಸ್ಸಿಂಗಿಗೆ ಕಷ್ಟ ಆಗುತ್ತೆ. ಈಗ ಮೇಲ್ಗಡೆ ಲಿಡ್ ಇದೆಯಲ್ಲ, ಇದಕ್ಕೂ ಅಷ್ಟೇ ಈ ಬೇಸಿಗೂ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಈಗ ಇದನ್ನ ಇಟ್ಟು ಹೀಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, chakli ಒತ್ತಕ್ಕೆ ಹಿಟ್ಟು ಮತ್ತು chakli ಮಿಷಿನ್ ರೆಡಿ ಇದೆ. ನೀವು ಹೀಗೆ ಒಂದು ಪ್ಲಾಸ್ಟಿಕ್ ಕವರ್ನ ಕೆಳಗಡೆ ಇಟ್ಕೊಂಡು chakli ಶೇಪಲ್ಲಿ ಹೀಗೆ ಪ್ರೆಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇಲ್ಲ ಅಂತೇಳಿದ್ರೆ ಹಾಗೆ ಕಡ್ಡಿ ಕಡ್ಡಿ ಥರ ಕೂಡ ಮಾಡ್ಕೋಬೋದು. ಅಂದರೆ ಡೈರೆಕ್ಟಾಗಿ ಬಾಣಲಿಗೆ ಕೂಡ ನೀವು ಈ ಥರ ತಿರುಗಿಸ್ಕೊಂಡು ಉದ್ದ ಉದ್ದ chakli ಕೂಡ ಮಾಡ್ಕೋಬೋದು. ಇಲ್ಲ ಅಂತೇಳಿದ್ರೆ ಈ ಥರ chakli ಶೇಪಲ್ಲಿ ಕೂಡ ಚಕ್ಲಿನ ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ, ಯಾವ ಥರ ಈಸಿ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮಗೆ ಈ ಥರ chakli ಥರ ಮಾಡಿ ತೋರಿಸ್ತೀನಿ, chakli ಶೇಪಲ್ಲಿ ಹೇಗೆ ಮಾಡಿ ಮಾಡೋ ಥರ ಅಂತ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆಯಾ ನೋಡಿ. ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ಗೆ ಇಟ್ಟು ಚಕ್ಲಿನ ಹಾಕೋಬೇಕು.
ನೀವು ಚಕ್ಲಿನ ಬಾಣಲಿಗೆ ಹಾಕ್ಕೊಳ್ಳುವಾಗ ಎಣ್ಣೆ ತುಂಬಾ ಬಿಸಿ ಇರಬೇಕು, ಇಲ್ಲ ಅಂತ ಹೇಳಿದ್ರೆ chakli ಆಮೇಲೆ ಸ್ಮೂತ್ ಆಗಿಬಿಡುತ್ತೆ. ಆದಮೇಲೆ ಅದು ನಿಮಗೆ ಕ್ರಿಸ್ಪಿಯಾಗಿ ಬರೋದೇ ಇಲ್ಲ. ಸ್ಟಾರ್ಟಿಂಗ್ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಮೇಲೆ ನೀವು ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಹೀಗೆ ಚಕ್ಲಿನ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಹಾಗೆ ತಿರುಗಾಡಿಸ್ದಲೇ ಹಾಗೆ ಇಡಬೇಕು. ಆಮೇಲೆ ನೀವು ಈ ಥರ ತಿರುಗಿಸ್ಕೊಂಡು ಈ ಕಡೆ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಚಕ್ಲಿನ ತೆಗಿಬೇಕಾಗತ್ತೆ. ಜಾಸ್ತಿ ಏನಾದರೂ chakli ಕುಕ್ ಮಾಡಿಕೊಂಡ್ರು ಕೂಡ ಟೇಸ್ಟಿಯಾಗಿರೋದಿಲ್ಲ, ಅದು ಕಹಿ ಬಂದುಬಿಡುತ್ತೆ. ಸೊ ಬಿಸ್ಕೆಟ್ ಕಲರ್ ಬಂದರೆ ಸಾಕಾಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ಕಲರ್ ಆದರೆ ಸಾಕಾಗುತ್ತೆ. ತುಂಬ ಕೂಡ ನೀವು ಜಾಸ್ತಿ ಫ್ರೈ ಮಾಡಿಕೊಂಡ್ರು ಕೂಡ ಟೇಸ್ಟ್ ಒಂದು ಸ್ವಲ್ಪ ಕಹಿ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಎಷ್ಟಿದ್ದಾಗಲೇ ತಗೊಳ್ಳಿ. ಇದೇ ರೀತಿ ನಾನು ಎಲ್ಲ ಹಿಟ್ಟನ್ನು ಹೀಗೆ chakli ಮಾಡಿ ಬರ್ತೀನಿ. ನೋಡಿ, chakli ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೀವು ರೆಸಿಪಿನ ಒಂದ್ಸಲ ಮನೇಲೇ ಟ್ರೈ ಮಾಡಿ ನೋಡಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಇನ್ಸ್ಟೆಂಟ್ chakli recipe ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Take care.